ಹಾಯ್, ನಮಸ್ತೆ ಎಲ್ರಿಗೂ. ಇದು ಅಮೃತಧಾರೆದು promo. ಏನಾಗುತ್ತೆ ನೋಡುವ. ಇಲ್ಲಿ ಭೂಪತಿ ಮನೆಗೆ ರೈಡ್ ಆಗಿರುತ್ತೆ. ಸೊ ಭೂಪತಿ ಕೇಳ್ತಾನೆ ಲಾಸ್ಟಿಗೆ ಅವನಿಗೆ, ಅವನು ಚಿನ್ನ ಗೋಲ್ಡು ಎಲ್ಲ ಅವರು ಒಳಗಡೆಯಿಂದ ತರ್ತಾರೆ, ಅದಕ್ಕೆ ಯಾವುದೇ ದಾಖಲೆ ಇಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕೆ ಅವನು ಒಂದು ಕಾಲ್ ಮಾಡ್ಬೋದಂತ ಕೇಳಿ ಕಾಲ್ ಮಾಡ್ತಾನೆ ಗೌತಮ್ಗೆ. ಹಾಗೆ ಹೇಳ್ತಾನೆ, ನೀನು ಇದೆಲ್ಲ ಮಾಡಿದ್ದು ನೀನೇ ಅಂತ ಗೊತ್ತು ಅಂತ. ಅದಕ್ಕೆ ಗೌತಮ್ ಹೇಳ್ತಾನೆ, ನಾನು ಅದೆಲ್ಲ ಮಾಡಲಿಕ್ಕೆ ಹೋಗಿಲ್ಲ ಅಂತ. ಹಾಗೆ ಭೂಪತಿಯನ್ನು ಜೈಲಿಗೆ ಕರ್ಕೊಂಡೋಗ್ತಾರೆ. ಆಮೇಲೆ ಗೌತಮ್ ಭೂಮಿ ಹತ್ರ ಹೇಳ್ತಾನೆ, ಅವರು ಹೊರಗಡೆ ಬಂದಮೇಲೆ ನಾನು ಮಲ್ಲಿ ಯಾರು ನಿಮ್ಮ ಮಗಳು ಅಂತ ಹೇಳಿ ಹೇಳ್ತೀನಿ, ಈ ವಿಷಯ ಹೇಳ್ತೀನಿ ಅಂತ ಹೇಳ್ತಾ ಇರ್ತಾರೆ. ಅವರು ಅಂದ್ಕೊಳ್ತಾರೆ, ಅವರು ಭೂಪತಿ ಜೈಲಿಂದ ಹೊರಗಡೆ ಬಂದಮೇಲೆ ಮಲ್ಲಿ ಅವರ ಮಗಳು ಅಂತ ಹೇಳಬೇಕಂತ. ಅದೇ ಟೈಮಲ್ಲಿ ಭೂಮಿಕನಿಗೆ ಆಗುತ್ತೆ, ಇಡಿಗೆ ಅವರಿಗೆ ಭೂಪತಿ ಮೇಲೆ ರೈಡ್ ಮಾಡಲಿಕ್ಕೆ ಯಾರು ಹೇಳಿದ್ದು, ಗೌತಮ್ ಅಂತ ಹೇಳಿರ್ಲಿಕ್ಕಿಲ್ಲ. ಆವಾಗ ಮಲ್ಲಿ ಬರ್ತಾಳೆ, ನಾನೇ ಹೇಳಿದಂತ ಹೇಳ್ತಾಳೆ. ಹಾಗೆ ಇನ್ನೊಂದು ಕಡೆ ಆನಂದ್ ಮತ್ತೆ ತನಿಖೆ ಸ್ಟಾರ್ಟ್ ಮಾಡಿದ್ದಾನೆ. ಹಾಗೆ ಶ್ಯಾಮ್ ಸುಂದರ್ ಅಂತ ಒಬ್ಬರು ರಿಟೈರ್ಡ್ ಆದವ್ರನ್ನ ಮೀಟ್ ಆಗಲಿಕ್ಕೆ ಅಂತ ಬಸ್ ಸ್ಟಾಪಲ್ಲಿ ಕಾಯ್ತಾ ಇರ್ತಾನೆ. ಇಲ್ಲಿ ಶಕುಂತಲ ಅಂದ್ಕೊಳ್ತಾರೆ, ಇವರು ಇಲ್ಲಿಗೆ ಇದನ್ನು ನಿಲ್ಲಿಸ್ಬೋದು ಈ ಥರ ಎಲ್ಲ ಆದಮೇಲೆ ಅಂತ. ಬಟ್ ಆನಂದ್ ಅದನ್ನು ಮತ್ತೆ ರೆಡಿಯಾಗಿದ್ದಾನೆ ಮತ್ತು ಅದರ ಬಗ್ಗೆ ಎನ್ಕ್ವೈರಿಗೆ. ಹಾಗೆ ಆನಂದ್ ಹೇಳ್ತಾನೆ, ಲಕ್ಷ್ಮೀಕಾಂತ್ ಅಂತ ಅವರ ಹೆಸರು, ಕನಕದುರ್ಗ ಪೊಲೀಸ್ ಸ್ಟೇಷನ್ ಇದರಲ್ಲಿ ಅರೌಂಡಿಗೆ ಇದು ಬರುತ್ತೆ. ಹಾಗೆ ಇಲ್ಲಿ ಒಂದು ಆಕ್ಸಿಡೆಂಟ್ ಆಗುತ್ತೆ, ಅವರ ಹಿನ್ನೆಲೆ ಬಗ್ಗೆ ಸ್ವಲ್ಪ ತಿಳ್ಕೋಬೇಕಾಗಿತ್ತು ಅಂತ ಹೇಳ್ತಾನೆ. ಹಾಗೆ ಅವರು ಆಯಿತು ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾರೆ. ಸೊ ನೆಕ್ಸ್ಟ್ ಏನಾಗುತ್ತೆ, ಶಕುಂತಲ ಬಗ್ಗೆ ಫುಲ್ಲು ಡೀಟೇಲ್ಸ್ ಸಿಗುತ್ತಾ ಆನಂದಿಗೆ. ಹಾಗೆ ಗೌತಮ್ ಇಲ್ಲಿ ಆನಂದಿಗೆ ಯಾರು ಪೆಟ್ಟು ಕೊಟ್ಟದಂತ ಅದರ ಬಗ್ಗೆ ತನಿಖೆ ಸ್ಟಾರ್ಟ್ ಮಾಡ್ತಾನೆ. ಇನ್ನೊಂದು ಕಡೆ ಮಲ್ಲಿ ಯಾಕೆ ಭೂಪತಿಯನ್ನು ರೈಡ್ ಮಾಡಲಿಕ್ಕೆ ಹೋಗಿದ್ದಾಳೆ ಅನ್ನೋ ಬಗ್ಗೆನೂ ತಿಳ್ಕೊಳ್ಳುವ.